ಆರ್ಪಿಸಿ ಸಂಸ್ಥೆಯ ವತಿಯಿಂದ ಆಹಾರ ಸಾಮಗ್ರಿ ಹಾಗೂ ರೋಗಿಗಳಿಗೆ ಅಗತ್ಯ ವಸ್ತುಗಳ ಹಸ್ತಾಂತರ. ಹೌದು, ಆರ್ಪಿಸಿ ಸಂಸ್ಥೆಯ ವತಿಯಿಂದ ಸೇವಾ ರೂಪದಲ್ಲಿ ಅರ್ಹ ಬಡ ಕುಟುಂಬಗಳಿಗೆ ಅಗತ್ಯ ವಸ್ತುಗಳನ್ನು ಪೂರೈಸುವ ಮೂಲಕ ಸಾಮಾಜಿಕ ಸೇವಾ ಕಾರ್ಯವನ್ನು ಈಚೆಗೆ ಹಮ್ಮಿಕೊಳ್ಳಲಾಯಿತು. ಕೆಲ್ಲಕೆರೆ, ಎನ್ಸಿ ರೋಡ್, ಪುಂಜಲ್ಕಟ್ಟೆ, ಕುಕ್ಕಾವು, ಬೆಳಾಲು, ಪಜಿರಡ್ಕ, ಅಂತರ್ಬೈಲು, ಕುಂಜರ್ಪ, ಗುರಿಪಲ್ಲ, ಮಾಚಾರು ಈ ಮುಂತಾದೆಡೆ ಆರ್ಪಿಸಿ ಸಂಸ್ಥೆಯ ಉದ್ಯೋಗಿಗಳು ಹೋಗಿ ಸುಮಾರು ಇನ್ನೂರು ಆಹಾರ ಸಾಮಗ್ರಿ ಕಿಟ್ಗಳನ್ನು ಉಡುಪಿ, ಮಂಗಳೂರು, ಮೂಡಬಿದ್ರೆ, ಬಂಟ್ವಾಳ, ಸುಳ್ಯ, ಉಪ್ಪಿನಂಗಡಿ, ಧರ್ಮಸ್ಥಳ, ಪ್ರಟಮೆ, ಸವಣಾಲು, ಬೆಳ್ತಂಗಡಿ, ಮಡಂತ್ಯಾರು, ಗೇರುಕಟ್ಟೆ, ಕಕ್ಕೆಪದವು ಈ ಮುಂತಾದೆಡೆ ಬಡ ರೋಗಿಗಳಿಗೆ ಹತ್ತು ಹಾಸ್ಪಿಟಲ್ ಕಾಟ್, ಮೂವತ್ತ ಐದು ವಾಟರ್ ಬೆಡ್, ಇಪ್ಪತ್ತು ವೀಲ್ ಚೇರ್, ಇಪ್ಪತ್ತೈದು ವಾಕರ್ ಈ ಮುಂತಾದವುಗಳನ್ನು ಹಸ್ತಾಂತರಿಸುವ ಕಾರ್ಯವನ್ನ ಮಾಡಿದರು. ಈ ಹಿಂದೆ ವಿಮುಕ್ತಿದಯ ಶಾಲೆಯ ವಿಕಲಾಂಗ ಚೇತನ ವಿದ್ಯಾರ್ಥಿಗಳಿಗೆ ಅಗತ್ಯ ಪುಸ್ತಕ ಸಾಮಗ್ರಿ, ಲಾಯಿಲಾ ಶಾಲೆಯ ನವೀಕರಣಕ್ಕೆ ಸಹಕಾರ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿದ್ದ ಸಂಸ್ಥೆಯು ಇಂದು ಬಡ ಕುಟುಂಬಗಳಿಗೆ ಆಹಾರ ಸಾಮಗ್ರಿ ವಿತರಣೆ, ಬಡ ರೋಗಿಗಳಿಗೆ ಅಗತ್ಯ ವಸ್ತುಗಳನ್ನು ನೀಡುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಗಿದೆ.